ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಒಡಿಶಾದ ಜಾಜ್ಪುರದ ದಬಲ್ಗಿರಿಯ ಸಸ್ಮಿತಾ ಸ್ವೇನ್. ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾನು ನನ್ನ ಮನೆಯಲ್ಲಿ ಪಾದುಕಾಭಿಷೇಕ ಸತ್ಸಂಗವನ್ನು ನಡೆಸಿದೆ. ಅದರಲ್ಲಿ ಭಾಗವಹಿಸಲು ಭಕ್ತರನ್ನು ಆಹ್ವಾನಿಸಿದ್ದೆ. ನನ್ನ ದೈವವಾದ ಶ್ರೀ ಪರಂಜ್ಯೋತಿಯ ಕೃಪೆಯು ನನ್ನ ಮನೆಯಲ್ಲಿ ಧಾರೆಯಾಗಿ ಹರಿದಿತ್ತು. ಅದು ಒಂದು ಅದ್ಭುತ ಅನುಭವವಾಗಿತ್ತು. ನನ್ನ ಕುಟುಂಬದ ಸದಸ್ಯರು ಮತ್ತು ನಾನು ಸೇರಿದಂತೆ ಎಲ್ಲ ಭಕ್ತರು ಭಕ್ತಿಯ ಆನಂದದಲ್ಲಿ ಆಳವಾಗಿ ಮುಳುಗಿ ಹೋಗಿದ್ದೆವು. ಅರವತ್ತು ವರ್ಷ ವಯಸ್ಸಿನ ನನ್ನ ತಾಯಿಯವರು ಒಂದು ವರ್ಷದಿಂದ ಮೊಣಕಾಲುಗಳು ಮತ್ತು ಕಾಲುಗಳಲ್ಲಿನ ನೋವಿಗೆ ಸಂಬಂಧಿಸಿದಂತೆ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ನೋವು ಅಸಹನೀಯವಾಗಿತ್ತು. ಅವರು ನಡೆಯಲು ಅಥವಾ ತನ್ನ ದೈನಂದಿನ ಕೆಲಸವನ್ನು ಸರಿಯಾಗಿ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ನನ್ನ ತಾಯಿ ಮತ್ತು ನಾನು ಅವರ ಸಂಪೂರ್ಣ ಆರೋಗ್ಯ ಪ್ರಾಪ್ತಿಗಾಗಿ ಪ್ರಾರ್ಥಿಸಿದೆವು. ಪವಾಡ ಸದೃಶವಾಗಿ ಸತ್ಸಂಗದ ನಂತರ ಅವರ ನೋವು ಬಹಳವಾಗಿ ಕಡಿಮೆಯಾಯಿತು. ನಾವು ಆಯುರ್ವೇದ ವೈದ್ಯರೊಂದಿಗೆ ಸಂಪರ್ಕದಲ್ಲಿದ್ದೆವು. ಅವರು ಆಕೆಗೆ ಔಷಧಿಗಳನ್ನು ಶಿಫಾರಸು ಮಾಡಿದರು. ಮೂರ್ನಾಲ್ಕು ದಿನಗಳ ನಂತರ ನಮಗೆ ಆಶ್ಚರ್ಯವಾಗುವಂತೆ ಅವಳ ಎಲ್ಲ ರಕ್ತ ಪರೀಕ್ಷೆಗಳು ಸಹಜವಾದವು. ಅವರು ಈಗ ಸಂಪೂರ್ಣವಾಗಿ ಕ್ಷೇಮವಾಗಿದ್ದಾರೆ. ಮನೆಯ ಮತ್ತು ಅವರ ಕೆಲಸವನ್ನು ಬಹಳ ಸುಲಭವಾಗಿ ಮಾಡುತ್ತಾರೆ. ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸಿದ ಮತ್ತು ನನ್ನ ತಾಯಿಯನ್ನು ಸಂಪೂರ್ಣವಾಗಿ ಗುಣಪಡಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಯವರಿಗೆ ಅನಂತಾನಂತ ಧನ್ಯವಾದಗಳು ಮತ್ತು ಕೃತಜ್ಞತೆಗಳು. ಶ್ರೀ ಪರಂಜ್ಯೋತಿ, ನಿಮ್ಮ ಪಾದಕಮಲಗಳಲ್ಲಿ ನಾನು ಎಂದೆಂದಿಗೂ ಇರಲು ಬಯಸುತ್ತೇನೆ.